ಮೊದಲು ಸರ್ಕಾರಿ ಅಧಿಕಾರಿಗಳಿಗೆ ಬಂಧಿಸಿ, ಕರವೇ ಅಧ್ಯಕ್ಷ ಶ್ರೇಯಸ್ ವಾಲಿ. ಬೆಳಗಾವಿ ಜಿಲ್ಲೆ ರಾಮದುರ್ಗ ಪಟ್ಟಣದ ಪುರಸಭೆ ಕಚೇರಿಯಿಂದ ಶಕ್ತಿಪೀಠವಾದ ತಹಶೀಲ್ದಾರ್ ಕಚೇರಿವರೆಗೂ ಕನ್ನಡ ಪರ ಘೋಷಣೆ ಕೂಗುತ್ತಾ ಪ್ರತಿಭಟಿಸಿದರು. ಇನ್ನು ಅಮಾಯಕ ಕನ್ನಡ ಪರ ಹೋರಾಟಗಾರರ ಮೇಲಿನ ಪ್ರಕರಣಗಳನ್ನು ಕೈಬಿಟ್ಟು ಅವರನ್ನು ಬಿಡುಗಡೆಗೊಳಿಸುವಂತೆ ಒತ್ತಾಯಿಸಿ ತಹಶೀಲ್ದಾರ್ ಮುಖಾಂತರ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ರಾಮದುರ್ಗ ತಾಲೂಕಾ ಕರವೇ ಸಂಘಟನೆ ಮನವಿ ನೀಡಿದರು. ಇನ್ನು ಕನ್ನಡ ಪರ ಭಾಷಿಕರ ಹಾವಳಿಯಿಂದ ನಲುಗುತ್ತಿರುವ ರಾಜ್ಯದ ರಾಜಧಾನಿ ಬೆಂಗಳೂರಿನಲ್ಲಿ ಕಡ್ಡಾಯ ಕನ್ನಡ ನಾಮಫಲಕಕ್ಕಾಗಿ ಬಹುದೊಡ್ಡ ಅಭಿಯಾನವನ್ನು ನಡೆಸಿ ಸರ್ಕಾರ ಹಾಕಿರುವ ಸುಳ್ಳು ಮೊಕದ್ದಮೆಗಳಿಂದ ಬಂಧನಕ್ಕೊಳಗಾಗಿ ಜೈಲಿನಲ್ಲಿರುವ ಅಮಾಯಕ ಕನ್ನಡಪರ ಹೋರಾಟಗಾರರ ಮೇಲಿನ ಪ್ರಕರಣಗಳನ್ನು ಕೈಬಿಡುವಂತೆ ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಶೆಟ್ಟಿ ಬನ ಮನವಿ ಮಾಡಿಕೊಂಡರು. ಇನ್ನು ತಾವು ಈ ರಾಜ್ಯದ ಮುಖ್ಯಮಂತ್ರಿಗಳಾಗಿ ಪ್ರಮಾಣ ವಚನ ಸ್ವೀಕರಿಸಿದಾಗ ಕನ್ನಡದ ಕಳಕಳಿ, ಬದ್ಧತೆ, ನಿಷ್ಠೆ ಇರುವ ಮುಖ್ಯಮಂತ್ರಿಯನ್ನು ಮತ್ತೆ ಕನ್ನಡಿಗರು ನೋಡುವಂತಾಯಿತು ಎಂದು ಸಂಭ್ರಮ ಪಟ್ಟೆವು. ಆದರೆ ಆ ಸಂಭ್ರಮ ನಮಗೆ ಹುಸಿ ಎನಿಸುತ್ತಿದೆ. ಕನ್ನಡಕ್ಕೆ ಧಕ್ಕೆಯಾದಾಗ ಪ್ರಾಣದ ಹಂಗು ತೊರೆದು ಹೋರಾಡುವ ಕನ್ನಡಪರ ಕಾರ್ಯಕರ್ತರ ಮೇಲೆ ಸುಳ್ಳು ಪ್ರಕರಣಗಳನ್ನು ದಾಖಲಿಸಿ ಅವರನ್ನು ಬಂಧನದಲ್ಲಿಡಲಾಗಿದೆ. ಇನ್ನು ಸರ್ಕಾರಕ್ಕೆ ಮಾಡಲು ಆಗದೇ ಇರುವ ಅದೆಷ್ಟೋ ಕನ್ನಡ ಕೆಲಸಗಳನ್ನು ಕನ್ನಡಪರ ಹೋರಾಟಗಾರರು ಮಾಡಿದ್ದಾರೆ. ಇನ್ನು ಸರ್ಕಾರ ಈ ಕೂಡಲೇ ಎಲ್ಲ ಕನ್ನಡಪರ ಕಾರ್ಯಕರ್ತರ ಮೇಲೆ ಹಾಕಿರುವ ಸುಳ್ಳು ಪ್ರಕರಣಗಳನ್ನು ಕೈಬಿಟ್ಟು ಅವರನ್ನು ಬಿಡುಗಡೆಗೊಳಿಸಿ ಕನ್ನಡದ ಬದ್ಧತೆ ಕಾಯುವ ಕೆಲಸ ಮಾಡಬೇಕೆಂದು ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಶೆಟ್ಟಿ ಬನ ರಾಮದುರ್ಗ ತಾಲೂಕಾ ಘಟಕ ಒತ್ತಾಯಿಸುತ್ತದೆ ಎಂದು ಮನವಿ ನೀಡಿದರು. ಇನ್ನು ಈ ಸಂದರ್ಭದಲ್ಲಿ ಅಧ್ಯಕ್ಷರು ಶ್ರೇಯಸ್ ಎಸ್ ವಾಲಿ, ಗೌರವಾಧ್ಯಕ್ಷರು ಸೋಮಶೇಖರ್ ಸಿದ್ಲಿಂಗಪ್ಪನವರು, ತಾಲೂಕಾ ಉಪಾಧ್ಯಕ್ಷ ವಿಘ್ನೇಶ್ವರ್ ಹೆಬ್ಬಾರ್, ಅಪ್ಪನ ಬಾಡಗಾರ್, ತಾಲೂಕಾ ಸಂಚಾಲಕ ಮಂಜುನಾಥ್ ಹೊಸ್ಕೇರಿ, ತಾಲೂಕಾ ಸಂಘಟನಾ ಕಾರ್ಯದರ್ಶಿ ಮಂಜುನಾಥ್ ದೊಡ್ಮನಿ, ರವಿ ಹನಗಂಡಿ, ದಾದಾಪೀರ್, ಸುನಿಲ್ ಬಾಬು, ಶಿವಪ್ಪ, ಮಂಜುನಾಥ್ ಮುಧೋಳ್, ಅರುಣ್ ಹಸನ್ ಉಪಸ್ಥಿತರಿದ್ದರು.
ಸರ್, ಎರಡು ಕಾರಣಗಳದಾವು. ಒಂದನೇದ್ದು, ಒಂದು ಕನ್ನಡ ನಾಮಫಲಕ ಅಭಿಯಾನ ಮಾಡಿದ್ವಿ ನಾವು. ಅದು 2 ವರ್ಷದಿಂದ ನಾವು ಎಷ್ಟೋ ಸಲ ಮನವಿ ಕೊಟ್ಟಿದ್ವಿ ಪುರಸಭೆಗೆ. ಅದು ಯಾವುದೇ ರೀತಿ ಸ್ಪಂದನೆ ಕೊಟ್ಟಿದ್ರು. ಸ್ಪಂದನೆ ಕೊಟ್ಟಿದ್ರು ಅಂತಂದ್ರೆ ಏನು, ಸಕಾರಾತ್ಮಕ ಬರೀ ಮನವಿ ಅಲ್ಲಿ ಹೋಗಿ ನೋಟಿಸ್ ಕೊಟ್ಟರು. ಅವರಿಗೆ ನೋಟಿಸ್ ಕೊಟ್ಟು ನೀವು ಚೇಂಜ್ ಮಾಡ್ಬೇಕು, ನೀವು ಬದಲಾವಣೆ ಮಾಡ್ಬೇಕಂತ ಹೇಳಿದ್ರು. ಯಾವುದೇ ರೀತಿ ಬದಲಾವಣೆ ಆಗಲಿಲ್ಲ. ಆದ್ರೆ ಕೆಲವೊಂದಿಷ್ಟು ಬದಲಾವಣೆ ಆಗಿದ್ದಾವು, ಅವು ನಮ್ಗೆ ಸಂತೋಷ ಪಟ್ಟು. ಆದ್ರೆ ನಾವು ಇಲ್ಲಿ ಕರ್ನಾಟಕದಾಗಿದ್ದು ಕನ್ನಡ ಅನ್ನ ತಿಂದು ಇಲ್ಲಿ ನಾವು ಉದ್ಯೋಗ ಮಾಡತ್ತೀವಿ ಅಂತಂತಂದ್ರೆ, ದಯವಿಟ್ಟು ಎಲ್ಲರಿಗೂ ನಾನು ರಾಮದುರ್ಗ ಜನತೆಗೆ, ಕರ್ನಾಟಕ ಜನತೆಗೆ ಮನವಿ ಮಾಡ್ತೀನಿ, 60% ಕನ್ನಡವನ್ನು, ಶುದ್ಧ ಕನ್ನಡವನ್ನು ನೀವು ಬಳಸ್ರಿ, ಬಳಸಿ ನಾವು ವ್ಯವಹಾರ ಮಾಡ್ರಿ ಅಂತ ಕೇಳ್ಕೊಂತೀನಿ. ಅದೊಂದು ಕಾರಣ. ಮತ್ತೆ ಎರಡನೇ ಕಾರಣ ಏನಪ್ಪಾ ಅಂತಂದ್ರೆ, ಮೊನ್ನೆ ರಾಜಧಾನಿ ಬೆಂಗಳೂರಿಗೆ ಅಮಾಯಕ ಕನ್ನಡ ಪರ ಹೋರಾಟಗಾರರು ಬಂಧನ ಮಾಡ್ಯಾರ. ಅವರಿಗೆ ಸುಳ್ಳು ಮೊಕದ್ದಮೆ ಹಾಕಿ ಅವ್ರು ಬಂಧನ ಮಾಡಿ ಈಗ ಅದು ಇನ್ನೂ ಬಿಡುಗಡೆ ಭಾಗ್ಯ ಸಿಕ್ಕಿಲ್ಲ ಅವರಿಗೆ. ಆದ ಕಾರಣ ನಾವು ಯಾವುದೇ ಸಂಘಟನೆ ಇರಲಿ, ಯಾವುದೇ ಒಕ್ಕೂಟ ಇರಲಿ, ಕನ್ನಡ ವಿಷಯಕ್ಕೆ ಬಂದಾಗ ನಮ್ಮ ರಾಜ್ಯಾಧ್ಯಕ್ಷರು ಹೇಳ್ದಂಗೆ ಎಲ್ಲರೂ ಒಂದೇ. ನಾವು ರಾಜ್ಯಾಧ್ಯಕ್ಷ ಆದೇಶ ಮೇರೆಗೆ ನಾವು ಮನವಿ ಕೊಟ್ಟಿದ್ದೀವಿ ಶಾಂತ ರೀತಿಯಿಂದ. ನಮ್ಮ ರಾಜ್ಯಾಧ್ಯಕ್ಷ ಪ್ರವೀಣ್ ಕುಮಾರ್ ಶೆಟ್ಟಿಯನ್ನ ಯಾವಾಗ ನಮಗೆ ಕ್ರಾಂತಿಕಾರಿ ಹೋರಾಟವನ್ನು ಮಾಡ್ಬೇಕಂತ ಕರೆ ಕೊಡ್ತಾರ, ಅವತ್ತಿನ ದಿನ ನಾವು ಆ ಹೋರಾಟಕ್ಕೆ ನಾವು ಸನ್ನದ್ಧರಾಗಿ ನಾವು ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಕುಮಾರ್ ಶೆಟ್ಟಿ ಬಣದವರು ತಯಾರಿರ್ತೀವಿ ಅಂತ ಹೇಳಕ್ ಇಷ್ಟಪಡ್ತೀನಿ.
ಸರ್, ಈಗ ಮುಖ್ಯಮಂತ್ರಿಗಳು ಹೇಳಿದ್ದಾರೆ, ಶಾಂತಿಯುತವಾಗಿ ನೀವು ಪ್ರತಿಭಟನೆ ಮಾಡಿದ್ರೆ ಅರೆಸ್ಟ್ ಮಾಡೋ ಇಂಥ ಪ್ರಾಬ್ಲಮ್ ಆಕಿದ್ದಿಲ್ಲ ಅಂತೇಳಿ. ಅದ್ರ ಪ್ರಕಾರ ನಿಮ್ಮ ಸಂಘಟನೆಯವರು ಭಾಳ ದಾಂಧಲೆ ಅದು ಮಾಡಿ ನುಕ್ಸಾನ್ ಮಾಡ್ಯಾರ ಸಾರ್ವಜನಿಕವಾಗಿ, ಆ ಕಾರಣಕ್ಕಾಗಿ ನಾವು ಬಂಧನ ಮಾಡೀವಿ ಅಂತೇಳಿ ಸ್ಪಷ್ಟವಾಗಿ ರವಾನಿಸಿದ್ದಾರೆ ಸೂಚನೆ.
ಸರ್, ಇದಕ್ಕೆ ನಾವು ಉತ್ತರ ಕೊಡ್ತೀನಿ ಕೇಳ್ರಿ. ಏನಪ್ಪಾ ಅಂದ್ರೆ, ನಾವು ಸಿದ್ದರಾಮಯ್ಯ ಸಾಹೇಬ್ರನ್ನ ಕನ್ನಡ ರಾಮಯ್ಯ ಅಂತ ಕರೀತಾರೆ ಒಂದಿಷ್ಟು ಜನ ನಮ್ಮ ಕರ್ನಾಟಕ ಎಷ್ಟೋ ಮಂದಿ. ಈಗ ಕನ್ನಡ ರಾಮಯ್ಯ ಅಂತ ಕರಿತೀವ್ರಿ ಸಾಹೇಬರಿಗೆ. ಅವರು ಮಾನ್ಯ ಮುಖ್ಯಮಂತ್ರಿಗಳಾಗಿ ಒಂದು ಉಚ್ಚ ನ್ಯಾಯಾಲಯದ ಒಂದು ಇದನ್ನ ಐತಿ, ಏನಪ್ಪಾ ಅಂದ್ರೆ ಜಜ್ಮೆಂಟ್ ಇದನ್ನ ಐತಿ, ಪ್ರತಿ ಐತಿ. ಏನು, ಆಡಳಿತ ಭಾಷೆ ಕನ್ನಡ ಇರೋದ್ರಿಂದ 60% ಕನ್ನಡ ನೀವು ಬಳಸಲೇಬೇಕು. ಇದನ್ನ BBMP ಆಗಲಿ, ನಗರಸಭೆ ಆಗಲಿ, ಪುರಸಭೆಯಲ್ಲಿ ಯಾವುದೇ ಪಾಲನೆ ಮಾಡಿಲ್ಲ. ಅವ್ರು ಪಾಲನೆ ಮಾಡಿ ಮೊದಲೇ ಅವ್ರ ಮೇಲೆ ಮೊಕದ್ದಮೆ ಹಾಕ್ಬೇಕು ಇದನ್ನ.
ಯಾರು ಪಲ್ಯ ಅವ್ರ ಪರವಾನಗಿ ಕೊಟ್ಟಾರಲ್ಲ ಅವ್ರ ಮೇಲೆ ಮೊಕದ್ದಮೆ ಹಾಕಬೇಕು. ಆಮೇಲೆ ನಮ್ಮ ಕನ್ನಡ ಪರ ಹೋರಾಟಗಳ ಮೇಲೆ ಮೊಕದ್ದಮೆ ಹಾಕಿ ಜೈಲಿಗೆ ಹಾಕ್ಲಿ ಅವರು, ಅದಕ್ಕೆ ನಾವು ಒಪ್ಕೊಂತೀವಿ.
ಸರ್, ಈಗ ಅಂಗಡಿ ಮುಂಗಟ್ಟುಗಳ ಬಗ್ಗೆ ನಾಮಫಲಕ ಅಷ್ಟೇ ಕೇಳ್ತಾ ಇದ್ರಿ. ಬ್ಯಾಂಕ್ಗಳಲ್ಲಿ ರೈತರಿಗೆ ಸಾಕಷ್ಟು ತೊಂದರೆ ಆಗ್ತಾ ಇದೆ. ಕನ್ನಡನ ಮಾತಾಡಕ್ಕೆ ಬರಲ್ಲ ಬರಲ್ಲ ನೌಕರಸ್ಥರು ಅದಾರಲ್ಲ, ಅದಕ್ಕೆ ಏನು ಮಾಡ್ತೀರಿ? ಅದ್ರ ಸಲುವಾಗಿ ಯಾಕೆ ಹೋರಾಟ ಮಾಡಿಲ್ಲ ನೀವು ಇನ್ನೂವರೆಗೂ?
ಸರ್, ಈಗ ಸರ್, ಈಗ ಹೋರಾಟ ಅಂತೂ ಪ್ರತಿಯೊಂದು ಬಾರಿನೂ ಐತಿ. ನಾವು ನೀವು ಹೇಳ್ದಂಗ ಬ್ಯಾಂಕ್ದಾಗ ನಾವು ಈಗ ಚಳವಳಿ ನಡೆದೈತಿ. ಈಗ ಕನ್ನಡ ಪರ ಹೋರಾಟಗಾರನಾಗ್ಲಿ, ಕನ್ನಡ ನಾಮಫಲಕದಾಗಲಿ ಅವ್ರು ಬಿಡುಗಡೆಗೊಳಿಸಿದ್ರು ಮಾಡ್ತೀವಿ. ಚಳವಳಿ ಎದುರು ನಡೆದೈತಿ, ಕನ್ನಡ ನಾಮಫಲಕ ನಡೆದೈತಿ. ಈಗ ಇದು ಇಲ್ಲಿಗೆ ಇಲ್ಲಿ ನಿಲ್ಲುವುದಿಲ್ಲ. ಯಾಕಂದ್ರೆ ಇವತ್ತು ಇಷ್ಟು ನಾವು ಕನ್ನಡ ಹಾಕ್ರಿ ಅಂತ ಹೋದ್ರೆ ನಮ್ಮ ಮೇಲೆ ಮೊಕದ್ದಮೆ ಹಾಕಿ ಒಳಗೆ ಹಾಕಿದಾರೆ ಅವರು. ಈಗ ನಾವು ಬ್ಯಾಂಕ್ ಅಲ್ಲ, ಪ್ರತಿಯೊಂದು ವಾಣಿಜ್ಯ ಮಳಿಗೆಗಳು ನಮ್ಮ ಕನ್ನಡಿಗರಿಗೆ ಅನುಕೂಲ ಆಗುವಂತ 60% ಕನ್ನಡ 60% ನಾವು ಇರಲೇಬೇಕಂತೇಳಿ ಒತ್ತಾಯ ಮಾಡಿ ಇಡೀ ರಾಜ್ಯಾದ್ಯಂತ ಪ್ರತಿಭಟನೆ ಮಾಡೋದಂತ ನಿಶ್ಚಿತ.